ಮಾಡ್ಯಾಳ ಕಣ್ಣ ಹೊಡಿತಾಳ ನೋಡಿ ನಗತಾಳೋ ನಮ್ಮ ನಾಟಕ ಹುಡುಗಿ, ನಮ್ಮ ಹುಬ್ಬಳ್ಳಿ ಹುಡುಗಿ. ಹಾದಿ ಹಿಡಿದು ಹೋಗುವಾಗನ, ಹಾದಿ ಹಿಡಿದು ಹೋಗುವಾಗನ ಎದುರಿಗೆ ಬರುತ್ತಾಳೋ ನಮ್ಮ ನಾಟಕ ಹುಡುಗಿ, ನಮ್ಮ ಹುಬ್ಬಳ್ಳಿ ಹುಡುಗಿ. ಏ ಏ ಏ
ಗಡ್ಬಡಿಸಿ ನಾನ ನೀರಿಗೆ ಹೋದ್ರ, ಗಡಬಡಿಸಿ ನಾನ ನೀರಿಗೆ ಹೋದ್ರ, ಬರ್ತಾನೋ ನನ್ನ ಮಾವ, ಅಲ್ಲೂ ಇರ್ತಾನೋ ನನ್ನ ಮಾವ, ಬರ್ತಾನೋ ನನ್ನ ಮಾವ, ಅಲ್ಲೂ ಇರ್ತಾನೋ ನನ್ನ ಮಾವ. ಕಾಮಾವ ಜಾಯ್ಲ ಉಸಿರ ಜಾಯ್ಲ, ಕಾಮಾವ ಜಾಯ್ಲ ಉಸಿರ ಜಾಯ್ಲ, ಭಗತೈ ರಿಕ್ಷಾವಾಲ वाट मजे भगतै रिक्षावाला, भगतै रिक्षावाला वाट मजे भगतै रिक्षावाला.
ಕಲ್ಲಾದರೆ ನಾನು ನಿನ್ನ ಪೆನ್ನಲ್ಲಿ ಮಸಿಯಾಗಿರುವೆ, ಮಣ್ಣಾದರೆ ನಾನು ನಿನ್ನ ಮಣ್ಣಲ್ಲಿ ಮಸಿಯಾಗಿರುವೆ, ಅರಬಿಯಾದರೆ ನಾನು ನಿನ್ನ ಪರಕರ ಕಸಿಯಾಗಿರುವೆ, ಏಳೇಳು ಜನ್ಮದಲ್ಲೂ ನಿನ್ನ ಲವ್ವರ್ ನಾನಾಗಿರುವೆ, ಏಳೇಳು ಜನ್ಮದಲ್ಲೂ ನಿನ್ನ ಲವ್ವರ್ ನಾನಾಗಿರುವೆ.
ವಾ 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 ವಾ, ಪ್ಯಾರ್ಗೆ ಆಗ್ಬಿಟ್ಟೈತೆ ನಮ್ದುಕೆ, ಪ್ಯಾರ್ಗೆ ಆಗ್ಬಿಟ್ಟೈತೆ, ಪ್ಯಾರ್ಗೆ ಹೋಗ್ಬಿಟ್ಟೈತೆ ನಮ್ದುಕೆ, ಪ್ಯಾರ್ಗೆ ಹೋಗ್ಬಿಟ್ಟೈತೆ. ಖಾನ ಪೀನ ಸೇರ್ತಾ ಇಲ್ಲ ನಮ್ದುಕೆ, ನೀರ್ಗೆನೆ ಬರ್ತಾ ಇಲ್ಲ ನಮ್ದುಕೆ, ಜಿಂದಗಿನೇ ಹಾಳಾಗ್ಬಿಟ್ಟೈತೆ, ಪ್ಯಾರ್ಗೆ ಆಗ್ಬಿಟ್ಟೈತೆ ನಮ್ದುಕೆ, ಪ್ಯಾರ್ಗೆ ಆಗ್ಬಿಟ್ಟೈತೆ.
ಬ್ಯಾಡಂತ ಬಿಟ್ಟನೆ ಸುಮ್ಮನ, ನಿನ್ನ ಮದುವೆ ಹಂದರದಾಗ ಬಂದು ಮಾಡಲಿಲ್ಲ ಅವಮಾನ. ಇಬ್ಬರು ಸೇರ್ತಕ್ಕಂದ ಫೋಟೋ ಮಂದ್ಯ ತೂರಿದ್ದರದ ಹೋಗತಿತ್ತ ನಿನ್ನ ಒಗೆತಾನ. ಬ್ಯಾಡಂತ ನನ್ನ ಗೆಳೆಯ ಕೈ ಮುಗಿದು ಹೇಳ್ಯಾನ, ಮೆಟ್ಟುವ ಚಪ್ಪಲ ಹರಿತಂತ ಬಿಟ್ಟೇನ, ನಿನ್ನ ಗಂಡನಿಗಿಂತ ನಿನ್ನ ಮೈ ಮೊದಲೋಗ ನಾ ಮುಟ್ಟೇನ. ಬ್ಯಾಡಂತ ಬಿಟ್ಟೆನೆ ಸುಮ್ಮನ.
ಬಿಡೋದ ಮತ್ತೆ ಏನು ಮಾಡ್ಬೇಕು? ಮುಟ್ಟಿಲ್ಲ ಗಂಡನ ಮಂಚ, ಕೂಡಿಲ್ಲ ಒಂದು ದಿವಸ, ಮೈಲಿಗೆ ಮಾಡಿಲ್ಲ ನನ್ನ ಮನಸ, ಮಾಡಲೆಂಗ ಗೆಳೆಯ ನಿನಗ ಮೋಸ, ಮಾಡಲೆಂಗ ಗೆಳೆಯ ನಿನಗ ಮೋಸ, ಮುಟ್ಟಿಲ್ಲ ಗಂಡನ ಮಂಚ, ಕೂಡಿಲ್ಲ ಒಂದು ದಿವಸ, ಮೈಲಿಗೆ ಮಾಡಿಲ್ಲ ನನ್ನ ಮನಸ, ಮಾಡಲಿಂಗ ಗೆಳೆಯ ನಿನಗ ಮೋಸ, ಮಾಡಲಿಂಗ ಗೆಳೆಯ ನಿನಗ ಮೋಸ.
ಏ ಏ ಏ ಚನಿ, ಹೂ ಮಾರದ್ ಬಿಟ್ಟು ಹಾ ವಾಡಿಸಂತೆ ಇತ್ಲಾಗ ಹೊಂಟಿಯಲ್ಲ.
ನಾ
ಏ ಏ ಯಾಕ
ನಿನ್ನ ಕಡೆನೆ ಹೊಂಟಿದ್ದೆ ಮಾಡಿಸ್ಕೊಳ.
ನೀನು ನನ್ನ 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 ಕಡೆನೆ ಹೊಂಟಿದೀಯ ಮಾಡಿಸ್ಕೊಳಕ? ನೀ ಮಾಡ್ ಆಡ್ ಆಡ್ ಆಡ್ಸ್ಕೊಳಕ್ ಗಟ್ಟಿದಿ ಅಂದ್ರ ಮಾಡ್ ಆಡ್ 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 ಕಳ್ಸಾಕ ನಂದೇನ್ ಗಂಟು ಹೋಗ್ಬೇಕೈತಿ? ಮೊದಲ್ ತೆಗಿ
ಏ ಏ, ಆ, ಆ, ಏನ್ರಿ ಅದು ತೆಗಿಯೋದು?
ಜಂಪರ್ ತೆಗಿ.
ಅಯ್ಯ ಅಲ್ರಿ ಡಾಕ್ಟರ್, ಎಂತ ಡಾಕ್ಟರ್ ಓದಿರಂತೆ, ಜಡ್ ಯಾವ್ದಂತ ಕೇಳಿಲ್ಲ, ನಿನಗೆ ಏನಾಗೈತೆ ಅಂತ ವಿಚಾರಿಸಿಲ್ಲ, ಹಂಗ ತಗಿ ಚುಚ್ಚುತ್ತೀನಿ ತಗಿ ಚುಚ್ಚುತ್ತೀನಿ ಅಂತೀರಲ್ಲ, ಹ್ಯಾಂಗ ಅಂತೀನಿ ಇಂಜೆಕ್ಷನ್ ಮಾಡಿದ್ರ?
ನೋಡ್ ಚನ್ನಿ, ಯಾವ ರೋಗಿಗೆ ಯಾವ ಔಷಧಿ ಕೊಡ್ಬೇಕು, ಯಾವ ಪೇ ಸೆ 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 ಸೆಂಟ್ಗೆ ಯಾವ ಇಂಜೆಕ್ಷನ್ ಮಾಡ್ಬೇಕು ಅನ್ನೋದಕ್ಕೆಲ್ಲ ಫುಲ್ ಸರ್ವಿಸ್ ಆಗ್ಬಿಟ್ಟ ನಾನ ನಾನ
ಆ ಬಾ ಬಾ ಬಾ, ಹಂಗಾದ್ರೆ ಹೆಣ್ಮಕ್ಳಿಗೆ ಸ್ವಲ್ಪ ಸಸ್ತದಾಗ ಮಾಡ್ತೀರಿ ಅನ್ನಂಗಾತ್.
ಸಸ್ತಾದಾಗ ಆಟ ಯಾಕುವ ಪುಗಸೆಟ್ಟೆ ಆದ್ರೆ ನಾನು ಮಾಡಾಕ ತಯಾರ್ನ. ಯಾಕಂದ್ರ ಪುಗಸೆಟ್ಟೆ ಮಾಡಾಡಾಡಾಡಿ ತಲಿ ಮ್ಯಾಗ ತಟ್ಟ ಹಾಕಂದ ಅದನ್ನ ನನ್ನ ಕಲಿಸೋಗ್ಯ ನಮ್ಮಪ್ಪ. ಯಾಕಂದ್ರ ಪುಗಸೆಟ್ಟೆ ಮಾಡಾಕೆ ನನ್ನೇನ ಸಿಕ್ ಸಿಕ್ ಸಿಕ್ಕ ಹೊಲ ಮೇಯ ದೇವ್ರ ಅವ್ರ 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 ಕೋಣ ಮಾಡಿಗಿಡಿ ಏನ ನೀನ?
ಹಂಗಲ್ರಿ, ಏನೋ ನಮ್ದು ನಿಮ್ದು ಏನೋ ವ್ಯವಹಾರ ಇತ್ತಂತ.
ಹಾಗಿದ್ರ ಒಮ್ಮೆ ಚುಚ್ಚ ಇಂಜೆಕ್ಷನ್ ಎರಡು ಸಾರಿ ಚುಚ್ಚ ಹಚ್ಬಿಟ್ರ ನಾನು ಫ್ರೀಯಾಗೆ ಮಾಡ್ತೇನೆ ನೋಡ್ ಮತ್ತೆ.
ಅಯ್ಯೋ ಹೌದೇನೋ ನನ್ನ ಗಂಡ, ನನ್ನ ಬಾಳೆ ದಿಂಡ,
ಹೌದು, ನನ್ನ ರಂಬೆ ರಸಗುಲ್ಲದಂತ ಗೊಂಬೆ.
ನೀನೇ ನನ್ನ ಸೂಪರ್ ಸ್ಟಾರ್.
ಮತ್ತ ಅಷ್ಟೇ ಅಲ್ಲ, ನನ್ನ ರೆಬಲ್ ಸ್ಟಾರ್ ಒಗೆಲ ಒಂದು ಸಂಗೀತದಿಂದ ಬರುವ ಪ್ರೇಮ ಗೀತೆ ಗೇರ.
Once more, once more, once more. ಜೋಡಿ ಜೀವಿಗಳಾದ ಸುನೀಲ್ ಮಾಲಾಶ್ರೀ ಅವರಿಗೆ ಜಯವಾಗ್ಲಿ, ಜಯವಾಗ್ಲಿ. ಲೇ ಲೇ ಚೆನ್ನಿ, ಜಡ್ಡಾಗೈತಿ ಅಂತ ನಿಮ್ಮಪ್ಪ ಸುಳ್ಳು ಹೇಳಿ ಈ ತಗಲಾ ನನ್ನ ಮಗನ ಜೊತೆಗೆ ಹಾರ್ಯಾಡ್ ಕುಣಿಯಾಕತ್ತಿ ಏನು? ಹತ್ ನನ್ನ ಗಾಡಿ ಹೋಗನ್ ಮನಿ ಕಡಿ.
ಬರ್ರಿ ಚೆನ್ನಪ್ಪನವ್ರೆ, ಬರ್ರಿ ಬರ್ರಿ.
ಬಂದೇವ್ರಿ ಲಂಗ ತೋರ್ಸೋ ಉಗ್ಗ ಬಸಪ್ಪನವ್ರಿ. ಅಲ್ಲಲ್ಲಿ ನಿನ್ನ ಮಕ ಅನ್ನೋದು ಮಣ್ಣು ಸತ್ ಮದುಕಿ ತಲೆಯಾಗಿನ ಡಬರಿಗೈತಿ, ನೀನು ಈಕಿ ಕೈ ಹಿಡಿದ ಹಾರ್ಯಾಡಿ ಕುಣಿಯಾಕತ್ತಿ. ಈಕಿ ಕೈ ಹಿಡಿಯೋ ಯೋಗ್ಯತೆ ಏನೈತ್ಲೆ ಮಗನ ನಿನಗ?
ಸಮಾಧಾನ ಸಮ ಲೇ ಲೇ ಮಗನ, ಆ ತೆನ್ನಿ ಕೈ ಹಿಡಿಯೋ ಹೋಗೈತೆ ನನಗೆ ಯಾಕಿಲ್ಲ ಲೇ, ನನಗೇನ್ ಕಮ್ಮಿ ಆಗೈತೆ ಹೇ ಹೇಳಿಲ್ಲ.
ಚೆನ್ನಿ, ಈ ಡಾಕ್ಟರ್ ಕೊಟ್ಟ ಕುಣದು ಸುಸ್ತಾಗಿದೆ, ಮನಿ ಹೋಗಿ ಇಬ್ರು ಕೂಡ ಶಿಸ್ತಾಗಿ ತಬ್ಬಕ್ಕಂಡ್ ಮಕ್ಕಳನಂತ ನಡಿ.
ಲೇ ಮಗನ, ಮನಿಯೋ ಶಿಸ್ತಾಗಿ ರೊಕ್ಕ ಹೊಚ್ಕೊಂಡ್ ತಬ್ಬಕೇನ್ ಮಕ್ಕಂತೀಯ. ಲೇ ನೋಡಲೇ ಮೊದ್ಲ ಹೆಂಗೈತಿ ನಿನ್ನ ಮುಖ. ಅಲ್ಲಲೇ ಸುದ್ದಾಗಿ ನನ್ನ ಸ್ಟ್ಯಾಕ್ರಿ ಸ್ಟೇರಿಂಗ್ ಹಿಡಿಯಕ್ ಬರಲ್ಲ ಅಂತದ್ರಾಗ ಈ ತೆನ್ನಿಕಾಯಿ ಹಿಡಿತೀಯ. ಸರಿಲೇ ಆತತ ನಾ ಆ ತೆನ್ನಿಕಾಯಿ ಬಿಡಲ್ಲ ಅಂದ್ರೆ ಬಿಡಲ್ಲ ಲೇ ಮಗನ, ಸರಿ ಆತತ್ತ.
ಏ ಚೆನ್ನಿ, ನೀ ನನಗ ಹ್ಮ್ ಹ್ಮ್ ಅಂತ ಒಂದು ಮುತ್ತು ಕೊಟ್ಟಿ ಅಂದ್ರ ಆದ ಗುಂಗ್ನಾಗ ಆರು ತಿಂಗಳಿರ್ತಾನೆ ನಾನು, ಆರು ತಿಂಗಳ.
ಲೇ ಬಾರ್ಲಿ ತತ್ತ ಅಲ್ಲಲೇ ಮಗನ ಹೆಂಗ್ ಕೊಡ್ತಾಳ ಮುತ್ತ? ಹ್ಮ್ ಹ್ಮ್ ಲೇ ಮುಖ ಅನ್ನೋದು ಬೂದಿ ಗುಡ್ಡೆ ನಾಯಿ ಆದಂಗ ಆಗೈತಿ, ಅಂತದ್ರಾಗ ಈ ತೆನ್ನಿ ನಿನ್ನೆ ಮುತ್ತು ಕೊಡ್ತಾಳ.
ಮತ್
ಲೇ ಸರಿ ಆತತ್ತ ಹೇಳ್ತೀನಿ ಬಾಯ್ ತತ್ತ ಕೊಡಯಿ ಚೂಜಿ ಮಾಡ ಡಾಕ್ಟ್ರಗ.
ಸರಿ ಲೇ ಸರಿ. ಏ ಚೆನ್ನಿ ಲೇ, ಈ ಚೆನ್ನಿನ ಮೊದಲು ನಾ ಪ್ರೀತಿಸೇನಿ, ನಿನ್ಗೆ ಹೆಂಗ್ ಕೊಡ್ತಾಳೆ ಮುದ್ದ? ಬಾ ಚೆನ್ನಿ. ಏನು ನಿನ್ನ ದುಂಡಾದ ದೇಹ, ಏನು ನಿನ್ನ ಸೂರ್ಯಕಾಂತಿ ಹೂವಿನಂತ ಅಗಲವಾದ ಮುಖ, ಏನು ನಿನ್ನ ಮುಂದೆಲೆ ಕೇಶ ರಾಶಿಗಳು.
ಆಗಲ ಆಗೈತಿ.
ಲೇ ಸರಿಲಿ ಆತತ್ತ, ನಿನಗೆ ಯಾವನ್ ವರ್ಣನೆ ಮಾಡಾಕ್ ಬರ್ತೈತಿ ಅಂದನ, ನಾ ವರ್ಣನೆ ಮಾಡ್ತಾನೆ ಕೇಳಲೇ ಮಗನ. ಈಗ ಸರಿ ಆತತ್ತ ಹೇಳ್ತೀನಿ ಬಾಯ್ ತತ್ತ ತಿನಿ.
ಬಂದೆ.
ಏನು ನಿನ್ನ ನೀಳವಾದ ಬೈತಾಲೆ, ಏನು ನಿನ್ನ ಕೆಂಡ ಸಂಪಿಗೆ ತೆನೆಯಂತೆ ಮೂ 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 ಮೂಗು, ಏನು ನಿನ್ನ ಕಾಮನ ಬಿಲ್ಲಿನಂತೆ ಕುಡಿ ಹುಬ್ಬುಗಳು, ಏನು ನಿನ್ನ ತಾವರೆ ಅಂತ ಕ ಕ ಕ ಕ ಕಣ್ಣುಗಳು.
ಕಣ್ಣಾಗ ಇಟ್ಟಿಲ್ಲ ಕೈ ಮತ್ತ
ಲೇ ಇನ್ನು ಹಾಕಿಲ್ ತಡಿಲೇ ಮಗನ, ಸಮಾಧಾನ ಸಮಾಧಾನ.
ಹಾ ಹಾಕ್ತಾನ ಹಾಕ್ತಾನ ಹಾಕ್ತಾನ.
ಅಲ್ಲಲೇ ಇನ್ನು ನಾ ಕೈ ಇನ್ನು ಒಳಗೆ ಹೋಗಿಲ್ಲ ಅಲ್ಲ. ಅಬ್ಬಾ ಏನು ನಿನ್ನ ತೊಂಡೆ ಹಣ್ಣಂತ ತು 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 ತು
ಅದ ಮನುಷ್ಯ ತ್ರಾಸ ಆಕತೆ, ಇನ್ನ ನಾಟಕ ಐತಿ. ಏ ಎಲ್ಲಪ್ಪ ತು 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 ತು
ಲೇ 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 ತುಟಿಗಳಲ್ಲಿ ಮಗನ ತುಟಿಗಳೇ.
ಹಂಗೇಳು ಮಗನ.
ಏ ಊರ್ಗ್ ಹುಳ್ಳರ ಒಯ್ದೊದ್ದ ಆವಾಗ್ಲಿಂದ ಇವ ಹೊಗಳತಾನ ಇವ ಹೊಗಳತಾನ. ಮೊದ್ಲ ಬಿಡ್ರಿ, ನಮ್ಮ ಅಪ್ಪ ಬರೋದ್ರೊಳಗ ಒಂದು ಒಗೆರಿ.
ಹಾ ಎಬಸ ಎಬಸ.
ಹಾಗ ಸರಿ ಬಿಡು ಒಂದ ಎಬಸ್ ಎಬಸ್.
ಏನ ಕಿಚ್ಚ ತಾಳಯಪ್ಪ ತಕ್ಕತೈ ಮಾವ ಅಂದ ಬಸ ತಳ ಮೈಗೆ ಮೈ ಎಲ್ಲದ ಗಾಡಿ ಹೊಂಟಂಗ ರೈ ರೈ ಸ್ವೈ ಸ್ವೈ ಹೊಂಟಂಗ ರೈ ರೈ ಆದ್ರೂ ಬಿಡುವುದಿಲ್ಲ ನೋಡೋ ಒಂದೈ ಎಲ್ಲದಕ್ಕೂ ಆಗಿ ನಿಂತಿ ನಿನ್ನ ಸೈ ಬ್ಯಾಡ ಅಂದ ಮಾಡಬೇಡ ನೀ ಒಟ್ಟ ಬೈ ಕುಣಿ ಬಾ ನನ್ ಜೋಡಿ ಕಿಸತೈ.
ಹೊಡಿಬೇಕ ಡ್ಯಾನ್ಸ, ಸಿಕ್ಕೈತಿ ಚಾನ್ಸ, ಹಗರತಿ ವಯಸ್ಸ, ಡ್ಯಾನ್ಸ ಬಿಟ್ಟಂಗ ಕಿಸ, ಸೊಂಟ ಬರ್ತಿ ಕುಣಸ, ಹೆಬ್ಬಳ್ಳಿ ಪೀಸ, ನಿನ್ನ ಮ್ಯಾಲ ಮನಸ ಬೆಳೆದಂಗ ಕಸ, ವಯಸ್ಸ ಇದ್ದಾಗ ಮಾಡೋಣ ವಾಸರಸ, ಎಲ್ಲಿ ಚಕ್ಕುಂದ ತಾಳ ಯಪ್ಪ ತಕ್ಕ ಕೈ, ಮಾಮ ಬಂದ ಬರ್ತಾಳ ಮೈಗೆ, ಬ್ರೇಕ ಇಲ್ಲದ ಗಾಡಿ ಹೊಂಟಂಗ ಸೈ ರೈ ರೈ ಹೊಂಟಂಗ ಸೈ ಸೈ.
ಅಲ್ರಿ, ನನ್ನ ಮಗಳು ಗೌಡ್ರ ತೋಟಕ ಉಣ್ಣಾ ಕೊಟ್ಟು ಬರ್ತಾನೆ ಅಂತ ಹೇಳೋದ್ ಮಗಳು ಇಷ್ಟೊತ್ತಾದ್ರೂ ಸುದ್ದಿ ಇಲ್ರಿ. ಅಲ್ರಿ, ಅಲ್ಲಿ ಕೆಲವ್ರು ಸಣ್ಣ ಮೊನ್ಯಾಗ ತಲಾಟೆಯವ್ರ ನಿನ್ನ ಮಗಳು ಕೊಡ್ತೀರೇನ್ರಿ ಅಂತ ಕೇಳಿದ್ದ, ಕೊಡಲ್ಲೇ ಮಗನ ಅಂತ ಹೇಳಿದ್ದೆ. ಹೆಂಗಿದ್ರು ನೀವು ಕೊಡಲ್ಲ ಅಂತ ಅನ್ನ ಹೇಳಿದ್ ಸಿಟ್ಟಿಗೆ ಕಾರ್ ಗಿರ್ಕಂದ್ ಓಡ್ಗಿಡ್ ಹೋದ್ನು ಮರಿಯ ಮತ್ತ. ಅಲ್ರಿ, ಮೊನ್ನೇನ ಅರ್ಗಿ ಮನೆಯವ್ರ ಗಿರಿಶಣ್ಣ ಹಲ್ಸಿ ಮರದಿಂದ ಏನ ಬಿದ್ದದ್ನಂತ ಸುಭಾಸಜ್ಜ, ನಾನು ಮನಿ ಕಟ್ಟೋದೈತಿ, ನನ್ನ ಮಗನ ಅರಿಕ ಮಾಡ್ರೆ ಯಾರು ಇಲ್ಲ ಅಂತ ಯಾಕಾರ ಕಾರ್ ಗಿರ್ಕೊಂಡು ಹೋದ್ನು ಮರಿಯ. ಅಯ್ಯಪ್ಪ, ಏನ್ ಮಾಡೋದ್ರಿ ಇವೇನ್ರಿ ಹೋರಿಗಳು ಯಾವ ಹಬ್ಬದಾಗ ಬರಬ್ರಿ ಹರ್ಷ ಬಂದಂಗೆ ಕಾಣಿಸ್ತವು. ಏ ಜಾಳ ಜಾಳನಾಗ್ಯಾವ ಕಾಣಿಸ್ತತ್ರಿ ಇವ, ಫುಲ್ ರೌಂಡ್ ರೌಂಡ್ ಆಗಿರ್ಬೇಕು.
ಯಾರಿ ಖರಾಬ್ ಫಿಗರ್?
ಹತ್ತರ್ಕೆ ಹೋತೋ ಯಪ್ಪ ಹೋತೋ, ಅಯ್ಯೋ ಎಲ್ಲ ಹೋತೋ ಯಪ್ಪ.
ಏ ಸುಂದ್ರಿ, ಏ ಸುಂದ್ರಿ.
ಯಾಕಯ್ಯಪ್ಪ ಏನಾಗೈತ್ ನಿನಗೆ? ದಾಡಿ ಹುಚ್ಚು ನಾಯಿ ತರ ಹೊಯ್ಕೊಳಕತ್ತಿಯಲ್ಲ ಹಂಗ.
ಹೊಯ್ಕೊಂತ ಬಂದ್ರು ಇನ್ನು ಇವ್ರಿಗೆ ಹೊಯ್ಕೊಂತ ನಿಂತಿಯಲ್ಲ ನಿಮ್ಮ ಅವನ. ಲೇ ಚೆನ್ನ ಬಾರ್ರಿ.
ಹೇಳ್ರಿ,
ನಿನಗ ನಾಚಿಕೆ ಮಾನ ಮರ್ಯಾದೆ ಅನ್ನೋದು ಒಂಚೂರು ಐತನ್ಲೇ?
ಅವ್ ಎಲ್ಲಿ ಸಿಕ್ತಾವ್ರಿ?
ಅಲ್ಲೇ ಹೌಸ್ ಬೋಯಾಗ ಸುತ್ಕೋಟಿ ಅಂಗಡಿ ಅಂಗಡಿ ಸಿಗ್ತಾವಂತ ಹೋಗಿ ತಗ. ಅಲ್ಲಲ್ಲೇ ನೀನ್ ಎಷ್ಟು ಒದ್ರು ಇನ್ನೂ ಒದ್ದೇ ಇಲ್ಲ ಅಂತೇಳಿ ನನ್ನ ಮಗಳಂದ್ರ ನಿನಗೇನು ದರ್ಕಾರ್ನ ಇಲ್ಲೇನ್ಲಿ?
ನಾ ನಾಳೆ ಬೆಳಗ್ಗೆ ಹಾಕೊಂಡ್ರಿ.
The the ದರ್ಕಾರ ಅಲ್ರಿ, ಪಾಪ ಪರ್ಕಾರ ಹಿಡ್ದಾನ ಹೋತಲಟಿ ತೆನ್ನ.
ಹೌದಲ್ಲೇ ಚನ್ನನ ಅಣ್ಣ, ಇಷ್ಟತನ ಇವಳು ಕೈ ಹಿಡಿದು ಹರಾಡಿ ಕುಣ್ದಾಡಿ ಈಗ ನನ್ನ ಮುಂದೆ ಸಂಪನ್ನ ಮಾತಾಡ್ತೀನಿ ಲೇ ಮಗನ. ಲೇ ಡಾಕ್ಟ್ರ ಬಾರೋ ಇಲ್ಲಿ ಮಗಳ.
ಈ ನನ್ನ ಮಗಳನ್ನ ನಮ್ಮ ಗೌರ್ ಮನೆಯಿಂದ ಕರೇ ಎಮ್ಮಿದ ಬಿಳೇದು ತಿನ್ಸ್ಬೇಚೇನ್ಲೇ.
ಏ ಏನ್ಲಿ ಅದು ಬಿಳಿಯದು?
ಏನ್ ಅದು ಬಿಳೆ ತಿನಿಸ್ ಬಯಸಿದ್ದೆ
ಲೇ ಬೆಣ್ಣೆ ಲೇ ಬೆಣ್ಣೆ,
ಒಬ್ಬ ಹಂಗೆ ಹೇಳಲೇ ಮಗ.
ಹಂಗ ಹೇಳಲಿ.
ಇಂಥ ಬೆಣ್ಣೆ ತಿನ್ನಿಸಿದ್ದ ಬೆಳ್ಳನ ಮಖಕ್ಕ ಕಕ್ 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 ಅನ್ಕೊಂತ ಕುಕ್ಕಾಕ್ ಬಂದಿ ಅಂದ್ರ ನೀನು ಕೈಯಾಗಿನ ವಾಟರ್ ಟುಪ್ ಕಿತ್ತ ಗಾಟಾರಕ್ ಹೋಗಿತ್ತ ನೋಡ್ ಮಗನ, ಹುಷಾರಿ.
ಸಮಾಧಾನ ರೀ, ಸಮಾಧಾನ.
ಲೇ ಎಲ್ಲ ಇಲ್ಲೇ ಮುಗಿಸ್ಬೇಕಂತ ಮಾಡಿ ಏನ್ ಲೇ ಮಗನ.
ಗಾಟ್ರಕ್ ಬಿದ್ರ ನಾವ್ ವಾಟರ್ ಮ್ಯಾನ್ ಅನ್ನೋ ಪೈಕಿ ನೋಡ್ ಮಾವ ಒಂದು.
ಅಷ್ಟ ಇಲ್ಲಪ್ಪ, ಅದ್ರಾಗ ಬಿದ್ದು ಒದ್ದಾಡಿದ್ರು ಸದಾ ಏನೂ ಆಗಿಲ್ಲ ಅನ್ನೋ ಪೈಕಿ ಇವೆರಡು.
ಹೊತ್ತು ಬಂದಾಗ ಕ ಕ ಕತ್ತಿ ಕಾಲು ಹಿಡಿಯಿಂದ ತೆನ್ನಿ.
ಯಪ್ಪ ಪಂಡಿತ್ ನನ್ನ ಮಕ್ಕಳ, ಲೇ ಉಗ್ ಡಾಕ್ಟ್ರ, ನೀನು ಕತ್ತಿ ಕಲರ್ ಹಿಡ್ಕ ಇಲ್ಲ ನಿಮ್ಮ ಅತ್ತಿ ಕಲರ್ ಹಿಡ್ಕರ್ಲೇ.
ಹೇಳಪ್ಪ. ಹಾ ಲೇ ಲೇ ಹಾ ಹಾ
ಹಾ ನಿನ್ನ ನಮ್ಮ ಗೌಡ್ರ ಮನ್ಯಾಗ ಕರಿಯ ಅಂತದಾನ, ಅವನ್ ಕೂಟ ಮುಗಿಸ್ಬಿಡ್ತಾನೆ. ಲೇ ಚೆನ್ನ, ನೀನು ಕುದುರಿ ಕಾಲರ್ ಹಿಡ್ಕ ಇಲ್ಲ ಯಾವರ ಹಾದ್ ಬಿದ್ದ ನಾಯಿಗಳು ಹೋಗ್ಕ ನೋಡ್ಲಿ ಹೆಣ್ಣಾಯಿ ಅಕ್ಕಿ ತಂಡಿ ಬಂದ್ರ ನಿನ್ನ ಮರ್ಯನ್ ಕೈಯ ಮುಗಿಸ್ಬಿಡ್ತಾನೆ. ಹೆಂಗ ಅದ್ರಂತ ಮಾಡಿರ್ಲಿ ಅವ್ರ ಕರಿಯ ಮರಿಯ ಅಂದ್ರ ಹಂಗ ಮಂದಿದ್ ತಿಂದು ಹೊಂದಿದ್ದಂಗ ಅದಾರ್ಲಿ, ಅವ್ರ ಕೂಟ ನಿಮ್ಮನ್ನ ಮುಗಿಸ್ಬಿಡ್ತಾನ ನೋಡಂಗಾರ. ಲೇ ನೀನು ನಾಯಿ ಕಾಲ ಹಿಡ್ಕ, ಇವನೊಬ್ಬ ಚರಮ್ಗೇಡಿ, ಇವನೊಬ್ಬ ಕಬ್ರಿಗೇಡಿ, ನಿಮ್ಮ
ನೀನು ಊರ್ ಮಾನ್ಗೇಡಿ.
ನೀ ಮಾತ್ರ ಊರ್ ಮಾನ್ಗೇಡಿ.
ಏ ನಿಮ್ಮಂತ ಕಜ್ಜಿ ನಾಯಿಗಳು ಕೂಟ ಮಾತಾಡಕ್ ನಿಂತು ಟೈಮ್ ಇಲ್ಲ. ಚೆನ್ನವ್ವ ನಡಿ ಹೋಗ ನಡಿ
ಏ ಸಮಾಧಾನ, ಎಲ್ಲಿ ಹೊಂಟಿ ಮಾವ, ಎಲ್ಲಿ ಹೊಂಟಿ?
ಏ ಎಲ್ಲಿ ಹೊಂಟಿ? ಚಂದ್ರಣ್ಣೇನ್ರ ವಾಲ್ ತರ್ಬೇಕ ಹೇಳ ನನ್ನ ಇಲ್ಲ. ಎಬ್ಸ್ ಎಬ್ಸ್ ಬಸ್ತಾರ ಎಬ್ಸ್.
ಮಿರ್ಚಿ ಮಸಾಲೆ ಹಾಯ್ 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 ಕೊಡ್ತೀನಿ ಬಾರೆ ಮೆಣಸಿನಕಾಯಿ. ಮಿರ್ಚಿ ಮಸಾಲೆ ಹಾಯ್ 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 ಕೊಡ್ತೀನಿ ಬಾರೆ ಮೆಣಸಿನಕಾಯಿ. ಇದು ಬಾಳ ಇರ್ತೈತಿ ಮುಂದೂರು ಹೊಟ್ಟಿ ಬೊಂಬತ್ತ ಹುಡುಗಿ ಖರ್ಚಿ ಗಮ್ಮತ್ತ. ಹೊಟ್ಟಿ ಬೊಂಬತ್ತ ಹುಡುಗಿ ಖರ್ಚಿ ಗಮ್ಮತ್ತ. ಅದಕ್ಕ.
ನಡಿ ನಡಿ ಚೆನ್ನವ್ವ ನಡಿ ನಡಿ ಹೋಗ ನಡಿ.
ಸೋಕಲಾಡಿ ಪ್ಯಾಶನ್ ಸೊಂಟ ಬಲಕಿಸಿ ಮಾಡಿ ಮೋಡಿ. ಹೇ ಸೋಕಲಾಡಿ ಪ್ಯಾಶನ್ ಸೊಂಟ ಬಲಕಿಸಿ ಮಾಡಿ ಮೋಡಿ. ಚಳಿಗಾಲ ಜೋರೈತಿ, ಚಳಿಗಾಲ ಬಿದ್ದೈತಿ, ಚಳಿಗಾಲ ಜೋರೈತಿ, ಚಳಿಗಾಲ ಬಿದ್ದೈತಿ, ಕಳ್ಳಿ ನೀನು ಮಳಿ ಹಂಗ ಇರಬೇಡ.
ಏ! ನಡಿ ಆತ, ಬಿಡಲ್ಲ ನಡಿ.
ಏನ್ ಮಾಡಿದ್ರೆ ಮಟ್ಟ ಹೊಟ್ಟಿಲಿ ಒಮ್ಮತ ಹುಡುಗಿ ಕರದಿ ಗಮ್ಮತ್ತ, ಹೊಡಿಲಿ ಒಮ್ಮತ್ತ ಹುಡುಗಿ ಕರದಿ ಗಮ್ಮತ್ತ. ಲಾ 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 ಲಾ.
ಆತಲ್ಪ ಡಾಕ್ಟರ್, ಮಕಕ್ ಮಂಗಳಾರತಿ.
ಬಿ- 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 ಬಿಡಲೆ ಇಂಥ ಮಂಗಳಾರತಿ ನಮಗ ಅಮಾಸಿ ಹುಣಿವಿಗೆ ಲೇ ಯುಗಾದಿ ಬಂಪರ್ ಕೊಡುಗೆಗಳಿದ್ದಂಗ. ನಾ ಮಾತ್ರ ಈ ಆಕಿ ಮನೆ ಹೋಗ್ತಾನೆ ಅಂದ್ರೆ ಹೋಗ್ತಾನೆ ನೋಡಪ್ಪ.
ಹೋಗಲೇ ಡಾಕ್ಟರ್ ಹೋಗು. ನೀ ಹೋಗಕ್ಕಿಂತ ಮೊದ್ಲು ನಾನ್ ಹೋಗಿ ಆಕಿ ಕೈ ಹಿಡ್ಕೊಂಡು ಗೋವಾ ಕಡೆ ಹೋಗ್ಲಿ ಅಂದ್ರ ನನ್ನ ಹೆಸರು ಡ್ರೈವರ್ ಚನ್ನನಲ್ಲ ಮಗನ, ಚನ್ನನಲ್ಲ.